ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಬಳಗ ಹಾಗೂ ಮಂಡ್ಯ ಜಿಲ್ಲಾ ವಿಪ್ರ ಬಳಗ ಪುರೋಹಿತರ ಕಾರ್ಮಿಕ ಫೆಡರೇಷನ್ ರಿಜಿಸ್ಟರ್ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಸಂಘದ ರಾಜ್ಯಾಧ್ಯಕ್ಷರ ಚುನಾವಣಾ ಅಭ್ಯರ್ಥಿ ರಘುನಾಥ್ ಶಂಕರ್ ಬೆಂಬಲಿಗರ ಸಭೆಯು ಮಂಡ್ಯ ನಗರದ ಸೇವಾಕಿರಣ ವೃದ್ಧಾಶ್ರಮದ ಸಭಾಂಗಣದಲ್ಲಿ ಉಪಾಧ್ಯಕ್ಷ ಬಿಆರ್ ನಟರಾಜ ಜೋಯಿಸರ ಅಧ್ಯಕ್ಷತೆಯಲ್ಲಿ ಜರುಗಿತು. ಅಧ್ಯಕ್ಷ ಅಭ್ಯರ್ಥಿಗಳಾದ ರಘುನಾಥ್ ಶಂಕರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜಿಲ್ಲಾ ಬ್ರಾಹ್ಮಣ ಸಭಾದ ನಿರ್ದೇಶಕರಾದ ಜಿವಿ ನಾಗರಾಜು ಅವರು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಆರ್ ಲಕ್ಷ್ಮೀಕಾಂತ್, ನಿಕಟಪೂರ್ವ ಹಿರಿಯ ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷ ಬಿಆರ್ ಸೀತಾರಾಮಯ್ಯ, ಗೌರವಾಧ್ಯಕ್ಷ ಡಾಕ್ಟರ್ ಶ್ರೀನಿವಾಸಮೂರ್ತಿ, ಮೋಹನ್, ಸುರೇಶ್, ರಾಧಾಕೃಷ್ಣ, ಲಕ್ಷ್ಮೀನಾರಾಯಣ್, ಕೆವಿ ಶೇಷಾದ್ರಿ, ರಮೇಶ್, ನರಸಿಂಹಸ್ವಾಮಿ ಹಾಜರಿದ್ದರು.
ಸಮಾಜದಿಂದನೂ ಒಂದು ಐವತ್ತು ಲಕ್ಷ ಹಾಕಿ ರಾಜ್ಯಾದ್ಯಂತ ಇರ್ತಕ್ಕಂಥ ಬಡ ಬ್ರಾಹ್ಮಣರನ್ನು ಗುರುತಿಸಿ ಅವರಿಗೆ ಒಂದೊಂದು ಮನೆಯನ್ನ ಕೊಡತಕ್ಕಂಥ ಕೆಲಸವನ್ನ ಮಾಡಬೇಕು. ಯಾವ ಮನುಷ್ಯನಿಗೆ ಕನಸುಗಳು ಇರುತ್ತವೆ, ಕನಸುಗಳು ಇರುತ್ತವೆ, ಕನಸುಗಳು ಇರತಕ್ಕಂಥ ವ್ಯಕ್ತಿ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಕನಸುಗಳೇ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಸತ್ತ ವ್ಯಕ್ತಿ, ಇಬ್ಬರೂ ಒಂದೇನೆ ನನ್ನ ಪ್ರಕಾರ. ಶ್ರೀಯುತ ರಘುನಾಥ್ ಅವರು ಕನಸುಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರು, ಬ್ರಾಹ್ಮಣ ಸಮುದಾಯಕ್ಕೆ ಸಹಾಯವನ್ನ ಮಾಡಬೇಕು ಅನ್ನತಕ್ಕಂಥ ಉದ್ದೇಶವನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಅವರನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಬೆಂಬಲಿಸಿ ಹೆಚ್ಚಿನ ಸಹಕಾರವನ್ನ ಕೊಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತೇನೆ. ಧನ್ಯವಾದ.
ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಬಳಗ ಯುನಾನಿಮಸ್ ಮಾಡ್ಬಿಡ್ರಿ, ಯುನಾನಿಮಸ್ ಮಾಡ್ಬಿಡ್ರಿ ಅಂತ. ಆದ್ರೆ ಚುನಾವಣೆಯಲ್ಲಿ ಯುನಾನಿಮಸ್ ಮಾಡಬೇಕು ಅಂತ ಹೇಳಿ ನಮ್ ಜೊತೆ ಇವತ್ತವರೆಗೂ ಯಾರು ಚರ್ಚೆ ಮಾಡಿಲ್ಲ. ನನ್ ಜೊತೆ ಅಂತೂ ಯಾರು ಕೂಡ ಚರ್ಚೆ ಮಾಡಿಲ್ಲ. ಸರ್, ಇವತ್ತಿನ ಅಧ್ಯಕ್ಷರ ಜೊತೆ ಕೂತ್ಕೊಳ್ಳೋಣ ಬನ್ನಿ, ಯುನಾನಿಮಸ್ ಮಾಡೋಣ, ಹ್ಯಾಗ್ ಮಾಡೋಣ ಅಂತ ಹೇಳಿ ನಮ್ ಜೊತೆ ಯಾರು ಚರ್ಚೆ ಮಾಡಿಲ್ಲ. ಬದಲಾಗಿ ಅವರು ಅವ್ರ ಟೀಮ್ನಲ್ಲಿ ಚರ್ಚೆ ಮಾಡ್ತಾರೆ, ಯುನಾನಿಮಸ್ ಮಾಡೋಣ, ಹೀಗ್ ಮಾಡೋಣ, ಹಾಗ್ ಮಾಡೋಣ ಅಂತ. ಹಾಗೆ ಅವರು ಅವರಲ್ಲಿ ಕೂತ್ಕೊಂಡು ತಗೊಂಡಂತ ತೀರ್ಮಾನಗಳನ್ನ ಅವರ ಇನ್ನೊಂದು ಲೈನ್ ಇಂದ ಹೇಳ್ ಕಳಿಸ್ತಾರೆ. ನೋಡಿ, ಈ ಡಿಸೆಂಬರ್ ಇಪ್ಪತ್ತೈದು ಮತ್ತೆ ಜನವರಿ ಮೊದಲನೇ ತಾರೀಕು ತಮ್ಗೆಲ್ರಿಗೂ ಇಲ್ಲೆಲ್ಲ ಪರಿಚಯ ಇರುವಂತದ್ದೇ. ಕ್ರಿಸ್ಮಸ್ ಮತ್ತೆ ಜನವರಿ ಫಸ್ಟ್ ಈ ಒಂದು ವಾರದಲ್ಲಿ ದೊಡ್ಡದು ಡಮಾಕ ಸೇಲ್ ಅಂತ ಹಾಕ್ತಾರೆ ಎಲ್ಲದರಲ್ಲೂ. ಟಿವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಇನ್ನೊಂದು ಮತ್ತೊಂದು, ಈ ತರ ಬಹಳ ವಿಚಿತ್ರ ದೊಡ್ಡ ದೊಡ್ಡದು ಡಮಾಕ ಸೇಲ್ ಅಂತ, ಬಂಪರ್ ಸೇಲ್ ಅಂತ ಹಾಕ್ತಾರೆ. ಅದ್ರ ಕೆಳಗಡೆ ಒಂದು ಹಾಕಿರ್ತಾರೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಅಂತ.
ಈ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಯುನಾನಿಮಸ್ ಎಲೆಕ್ಷನ್ಗೂ ತಂದು ಇಟ್ಬಿಟ್ಟಿದ್ದಾರೆ. ಥರ್ಡ್ ಪಾರ್ಟಿಗಳು ಬಂದು ನಮಗೆ ಹೇಳ್ತಾರೆ, ರಘು ಅವರೇ ನಿಮ್ಮನ್ನೇ ಯುನಾನಿಮಸ್ ಆಗಿ ಅಧ್ಯಕ್ಷರನ್ನು ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ, ಚುನಾವಣೆ ನಡೆಸ್ಲಿಕ್ಕೆ ಇಷ್ಟವೇ ಇಲ್ಲ, ನಿಮ್ಮನ್ನೇ ಅಧ್ಯಕ್ಷರು ಮಾಡ್ತಾರೆ, but terms and conditions apply. Terms and conditions ಅಂದ್ರೆ ಸನ್ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ ಅವರನ್ನ ಬಿಟ್ಬಿಟ್ಟು ಬನ್ನಿ, ಸನ್ಮಾನ್ಯ ಶ್ರೀ ಇಂಥವ್ರನ್ನ ಬಿಟ್ಬಿಟ್ಟು ಬನ್ನಿ, ಇಂತಿಂತವ್ರನ್ನ ಬಿಟ್ಬಿಟ್ಟು ಬನ್ನಿ, ಇಂಥವ್ರನ್ನ ಬಿಟ್ಟು ಬಂದ್ರೆ ನಿಮ್ಮನ್ನ ನಾವೇ ನಿಮ್ಮನ್ನ ಅವಿರೋಧವಾಗಿ ಆಯ್ಕೆ ಮಾಡ್ಬಿಡ್ತೀವಿ ಅಂತ ಇದು ಇವರಿವರಲ್ಲೇ ಚರ್ಚೆ ಮಾಡ್ಕೊಳ್ಳೋದು, ಮತ್ತೆ ಆ ನಿರ್ಣಯನ ಹೊರಗಡೆಯಿಂದ ಯಾರ್ದೋ ಮುಖಾಂತರ ನಮಗ್ ತಲುಪಿಸೋದು. ಇಂಥ ಒಂದು ಕೆಟ್ಟ ಚಾಳಿಯನ್ನ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ನೇರವಾಗಿ ಚರ್ಚೆ ಮಾಡ್ಬೇಕು ಅಂದ್ರೆ ನೇರವಾಗಿ ಬರ್ಬೇಕು, ಕೂತ್ಕೋಬೇಕು, ಚರ್ಚೆ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ಚುನಾವಣೆಯನ್ನ ಎದುರಿಸ್ತೀವಿ ಅಂತ ಹೇಳ್ಬೇಕು. ಇನ್ನೊಂದು ಮಾಹಿತಿ ಬಂದಿದೆ, ಇಲ್ಲಿ ತಮ್ಮ ಜಿಲ್ಲೆಯವರೇ ನಮಗೆ ಪ್ರತಿಸ್ಪರ್ಧಿ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ, ನಿಮ್ಗೆ ಅವರ ಹೆಸರು ಎಲ್ಲ ಗೊತ್ತಿದೆ. ನಿಮ್ಮ ಜಿಲ್ಲೆಯವರೇ ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಪ್ರತಿಸ್ಪರ್ಧಿ. ಇವರು ನಿನ್ನೆ ದಿನ ಒಂದು ಒಂದು ಮೂರ್ನಾಲ್ಕು ದಿನದ ಹಿಂದ್ಗಡೆಯಿಂದ ಒಂದು ಮಾಹಿತಿಯನ್ನ ಕೊಟ್ಟು ಕಳಿಸಿದ್ದಾರೆ. ಅವಿರೋಧ ಆಯ್ಕೆಯ ಪ್ರತಿನಿಧಿ ಅಂತಾನೆ ಬರೆದು ಬಿಟ್ಟಿದ್ದಾರೆ ಅವರು. ಅವಿರೋಧ ಆಯ್ಕೆಯ ಪ್ರತಿನಿಧಿ ಅಂತ ಅವರೇ ಹಾಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಸೆಲ್ಫ್ ಡಿಕ್ಲೇರ್ಡ್, ಅವಿರೋಧ ಆಯ್ಕೆ ಆದ್ರೂ ಅವರೇ ಆಗಬೇಕು ಅನ್ನೋದನ್ನ ಅವರೇ ಹಾಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಇನ್ನೊಂದು, ಮೊನ್ನೆ ಬಾಗಲಕೋಟೆಗೆ ಹೋಗಿದ್ವಿ ನಾವು, ಬಿಜಾಪುರ, ಬಾಗಲಕೋಟೆ ಹೀಗೆಲ್ಲ. ಅಲ್ಲಿ ಕೆಲವರು ಹೇಳಿದ್ರು, ನಮ್ಮ ಈ ಚುನಾವಣೆಯಲ್ಲಿ ಈ ರಣಕಹಳೆಯನ್ನು ಊದಿದಾರಂತೆ ಬ್ರಾಹ್ಮಣ ಸಮಾಜದಲ್ಲಿ ಅಂತ. ನಾವ್ ಹೇಳಿದ್ವಿ, ನಾವು ಊದ್ಲೇ ಇಲ್ವಲ್ಲಪ್ಪ ಅಂತ. ನಾವು ರಣಕಣೆ ಕಹಳೆಯನ್ನು ಊದ್ಲಿಲ್ಲ, ನಮ್ಮ ಹತ್ರ ಕಹಳೆನೇ ಇಲ್ಲ. ಫಸ್ಟ್ ಆಫ್ ಆಲ್ ಈ ರಣ ಎಲ್ಲಿಂದ ಬಂತು? ಹಾಗಾಗಿ ನಾವ್ ಯಾವುದೇ ಕಹಳೆಯನ್ನು ಊದ್ಲಿಲ್ಲ, ನಾವ್ ಯಾವುದೇ ಯುದ್ಧಕ್ಕೂ ನಿಂತಿಲ್ಲ. Election is a process. Election ಯಾಕೆ ಪ್ರೋಸೆಸ್ ಅಂತ ಹೇಳಿದ್ರೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನಡೀತಾ ಇರೋದು ರಿಜಿಸ್ಟರ್ಡ್ ಸೊಸೈಟೀಸ್ ಬೈಲಾ ಪ್ರಕಾರ. ಈ ರಿಜಿಸ್ಟರ್ಡ್ ಸೊಸೈಟಿ ಬೈಲಾ ಪ್ರಕಾರ ಒಂದು ಪ್ರೋಸೆಸ್ ಅದು. ನಾಮಿನೇಷನ್ ಫೈಲ್ ಆಗ್ಬೇಕು, ಅಭ್ಯರ್ಥಿಗಳು ನಾಮಿನೇಷನ್ ಫೈಲ್ ಮಾಡ್ತಾರೆ. ಇಪ್ಪತ್ನಾಲ್ಕನೇ ತಾರೀಕಿಂದ ನಾಮಿನೇಷನ್ ಶುರು ಆಗ್ತದೆ, ಇಪ್ಪತ್ತೇಳು ಅಂತಿಮ. ಅವತ್ತಿನ ದಿನ ಯಾರು ಬೇರೆ ಅವ್ರ ನಾಮಿನೇಷನ್ ಫೈಲ್ ಮಾಡ್ಲಿಲ್ಲ ಅಂದ್ರೆ, ಒಬ್ಬರೇ ಫೈಲ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅವರೊಬ್ಬರೇ unanimous. Last date of withdrawal ಅಂತ ಇದೆ. ಆ ಲಾಸ್ಟ್ ಡೇಟ್ ಆಫ್ ವಿಡ್ರಾಯಲ್ ನಲ್ಲಿ ಯಾರಾದ್ರೂ ನನಗ್ ಚುನಾವಣೆ ಬೇಡಪ್ಪ, ನಾನು ವಾಪಸ್ ತಗೋತೀನಿ ಅಂತ ಹೇಳಿದ್ರೆ ಅವಾಗ್ಲೂ ಯುನಾನಿಮಸ್. ವೈಮನಸ್ಯ ಮೂಡೋದಕ್ಕೆ ಅವಕಾಶ ಆಗಿದೆ. ನಾವೆಲ್ಲ ಹೇಳೋದು ಒಟ್ಟಾಗಿರ್ಬೇಕು ಅಂತ ಹೇಳಿ, ಆದ್ರೆ ಒಟ್ಟಾಗಿರೋದಕ್ಕಿಂತ ಹೆಚ್ಚಾಗಿ ನಾವ್ ನಾವೇ ಕಿತ್ತಾಡೋಕೆ ಅವಕಾಶ ಆಗಿದೆ ಇದರಲ್ಲಿ. ಹಾಗಾಗಿ ನಾವು ಮೊದಲನೇದಾಗಿ ಏನಾದ್ರೂ ನಿಮ್ಗೇನಾದ್ರೂ ಆಶ್ವಾಸನೆ ಕೊಡ್ಬೇಕು ಅಂತ ಹೇಳಿದ್ರೆ, ರಾಜ್ಯ ಮಟ್ಟದಲ್ಲಿ ನಾವು ಚುನಾವಣೆಯಲ್ಲಿ ಆರಿಸಿ ಬಂದ್ರೆ ಈ ಫಸ್ಟ್ ಆಫ್ ಆಲ್ ಈ ಒಂದು ಏನ್ ತಂದಿದ್ದಾರೆ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆಯನ್ನ, ಜಿಲ್ಲಾ ಪ್ರತಿನಿಧಿಗಳ ಆಯ್ಕೆಯನ್ನ, ಅದನ್ನ ಮೊದಲನೇದಾಗಿ ರದ್ದು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಇನ್ನ ಕಳೆದ ಬಾರಿ ತಮಗೆಲ್ಲ ಗೊತ್ತಿದೆ, ಕಳೆದ ಬಾರಿ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೆ. ಸನ್ಮಾನ್ಯ ಶ್ರೀ ಇವತ್ತಿನ ಅಧ್ಯಕ್ಷರಾದಂತ ಹಾರ್ನಹಳ್ಳಿ ಅಶೋಕ್ ರವರು ಕೂಡ ಸ್ಪರ್ಧೆ ಮಾಡಿದ್ರು. ಅದೇ ರೀತಿ ಈ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ನಿಕಟಪೂರ್ವ ಉಪಾಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ ರವರು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಆ ಚುನಾವಣೆಯಲ್ಲಿ ನನಗೆ ನಾನೂರ ಐವತ್ತೈದು ಮತಗಳ ಹಿನ್ನಡೆಯಾಗಿ ಆ ಚುನಾವಣೆಯಲ್ಲಿ ನಾನು ಪರಾಭವ ಪರಾಭವ ಆಗಿದ್ದೆ. ಆದ್ರೆ ಮೂರು ವರ್ಷ ಹ್ಯಾಕ್ ಕಳೆದೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಈ ಮೂರು ವರ್ಷ ಕಳೆದ ನಂತರ ಚುನಾವಣೆ ಬಂದ್ ನಿಂತಿದೆ. ತಮ್ಗೆಲ್ಲ ಗೊತ್ತಿರೋ ಹಾಗೆ ಡಿಸೆಂಬರ್ ನಲ್ಲಿ ಡಿಸೆಂಬರ್ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಈ ಚುನಾವಣೆ ನಡಿಬೇಕಾಗಿತ್ತು. ಆದರೆ ಐವತ್ತು ವರ್ಷ ಪೂರೈಸಿದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸುವರ್ಣ ಸಂಭ್ರಮ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರಿಂದ ಆ ಕಾರಣಕ್ಕಾಗಿ ಇವತ್ತು ನಾಲ್ಕು ತಿಂಗಳು ಮುಂದೂಡಿ ಇವತ್ತಿನ ದಿನ ಚುನಾವಣೆ ನಡೀತಾ ಇದೆ. ಸೊ ಈ ಬರ್ತ್ಡೇನ ಹೆಚ್ಚಿಸ್ಬೇಕು ಅಂತ ಹೇಳ್ತಾರಲ್ಲ, ಬರ್ತ್ಡೇನ ಹೆಚ್ಚಿಸ್ಬಿಟ್ಟು ಮಾಡಿದ್ರೆ ಒಳ್ಳೇದು ಮಕ್ಕಳಿಗೆ ಅಂತ ಹೇಳಿ, ಆ ರೀತಿಯಲ್ಲಿ ಐವತ್ತು ವರ್ಷ ಆಗಿದ್ದಕ್ಕೆ ಚುನಾವಣೆನ ಹೆಚ್ಚಿಸ್ಬಿಟ್ಟು ಮಾಡ್ಬೇಕು ಅಂತ ಹೇಳಿ ನಾಲ್ಕು ತಿಂಗಳು ಹೆಚ್ಚಿಸ್ಬಿಟ್ಟು ಇವತ್ತು ಚುನಾವಣೆ ಆಚರಿಸ್ತಾ ಇದ್ದಾರೆ. ಈಗ ನಾಳೆ ದಿನ ಇಪ್ಪತ್ತ್ ಮೂರನೇ ತಾರೀಕು ಜನರಲ್ ಬಾಡಿ ಇದೆ. ಅನೇಕ ಸದಸ್ಯರು ಇಲ್ಲಿರೋರೆಲ್ಲರೂ ಕೂಡ ನಾಳೆ ದಿನ ಅಲ್ಲಿ ಬರ್ತೀರಾ ಬೆಂಗಳೂರಿನಲ್ಲಿ ನಡೆಯುವಂತ ಜನರಲ್ ಬಾಡಿಗೆ. ಎಲ್ಲ ಜಿಲ್ಲೆಗಳಿಂದಾನು ಆ ಜನರಲ್ ಬಾಡಿಯಲ್ಲಿ ಬರೋರು ಇದ್ದಾರೆ. ಅನೇಕ ವಿಚಾರಗಳನ್ನ ಇಲ್ಲಿ ನಾವು ಚರ್ಚೆ ಮಾಡದ ಆಗದೆ ಇರುವಂತದ್ದೆಲ್ಲವೂ ಕೂಡ ನಾಳೆ ದಿನ ಅಲ್ಲಿ ಚರ್ಚೆ ಆಗ್ಬೇಕು. ಯಾಕೆಂದ್ರೆ ಎಷ್ಟೋ ವಿಚಾರಗಳು ನಾವು ಈ ವೇದಿಕೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಬರಲ್ಲ, ಈ ವೇದಿಕೆನೂ ಅಲ್ಲ ಅದು. ಜನರಲ್ ಬಾಡಿಯಲ್ಲಿ ನಾಳೆ ಚರ್ಚೆ ಮಾಡುವಂತ ವಿಚಾರ ಅಲ್ಲೇ ಚರ್ಚೆ ಮಾಡ್ಬೇಕಾಗತ್ತೆ. ಸೊ ಅದು ಇನ್ನೊಂದು ಭಾಗ. ಈಗ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಚುನಾವಣೆ ನಮ್ಮ ಸಮಾಜದಲ್ಲಿ ಒಡಕು ಬರಬಾರ್ದು, ಐಕಮತ್ಯ ಬರಬೇಕು, ಈ ರೀತಿಯಾಗಿ ಒಂದಷ್ಟು ಎಲ್ಲ ನಮಗೆ ಬೋಧನೆಗಳು ಮಾಡೋರು ನಮ್ಮವರೇ ಇದ್ದಾರೆ, ನಮ್ ಜೊತೆಲೇ ಇರ್ತಾರೆ. ಶೇಷಾದ್ರಿರವರೇ, ರಮೇಶ್ ರವರೇ, ನರಸಿಂಹಸ್ವಾಮಿಗಳೇ ಮತ್ತು ಸಿರುಗುಪ್ಪದಿಂದ ಬಂದಿರತಕ್ಕ ತಕ್ಕಂತ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಜೋಯಿಸ್ರವರೇ, ಈ ಸಭೆಯನ್ನ ಸಭೆಯ ರೂವಾರಿಗಳಾದಂತಹ ಸನ್ಮಾನ್ಯ ಶ್ರೀ ನಾಗರಾಜ್ರವರೇ, ಎಲ್ಲ ಆತ್ಮೀಯ ವಿಪ್ರ ಬಂಧುಗಳೇ, ಏಪ್ರಿಲ್ ಹದಿಮೂರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ನಡೀತಾ ಇದೆ. ಕಳೆದ ಬಾರಿಗೂ ಈ ಬಾರಿಗೂ ಸ್ವಲ್ಪ ವ್ಯತ್ಯಾಸ ಇದೆ ಚುನಾವಣೆಯಲ್ಲಿ. ಕಳೆದ ಬಾರಿಯಲ್ಲಿ ಕೇವಲ ಅಧ್ಯಕ್ಷ ಸ್ಥಾನದ ಚುನಾವಣೆ ಮಾತ್ರ ನಡೀತಾ ಇತ್ತು.
ಹಾಗಾಗಿ ಅದು ಜಿಲ್ಲೆಗಳಲ್ಲಿ ಆಯಾ ಭಾಗದಲ್ಲಿ ಪ್ರಮುಖರನ್ನ ಭೇಟಿ ಮಾಡಿಕೊಂಡು ಮತ ಕೇಳುವಂಥದ್ದು ಒಂದು ಕಾರ್ಯಕ್ರಮ ಆಗಿತ್ತು. ಈ ಬಾರಿ ಬೈಲಾದಲ್ಲಿ ಬದಲಾವಣೆ ತಂದುಬಿಟ್ಟಿರೋದ್ರಿಂದ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಅಂತ ಕೂಡ ಒಂದು ಬದಲಾವಣೆ ತಂದಿರೋದ್ರಿಂದ ಮಂಡ್ಯ ಭಾಗದಿಂದ ಕೂಡ, ಮಂಡ್ಯ ಜಿಲ್ಲೆ ಅಂತ ಇರೋದ್ರಿಂದ ಈ ಜಿಲ್ಲೆಯಿಂದ ಒಬ್ಬ ಜಿಲ್ಲಾ ಪ್ರತಿನಿಧಿ ಕೂಡ ಆಯ್ಕೆಯಾಗಿ ಬರಬೇಕಾಗಿದೆ. ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ ಈ ಚುನಾವಣೆ ಬಂದಿರೋದ್ರಿಂದ ಸ್ವಲ್ಪ ಮಟ್ಟದಲ್ಲಿ ಬೇರೆ ರೀತಿಯ ಬೇಸಿಗೆಯ ಕಾವು ಶುರುವಾಗಿದೆ. ಇವಾಗ ಆಸ್ಬೆಸ್ಟಾಸ್ ಶೀಟು, ಈ ಹೀಟು ಇದು ನಮ್ಮ ಮೇಲೆ ಬಿತ್ತಾ ಇದ್ರೆ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯ ಹೀಟೇ ಬೇರೆ ಇದೆ. ಯಾಕೆ ಅಂದ್ರೆ ಈ ತರ ಬದಲಾವಣೆ ತಂದುಬಿಟ್ಟು ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಂ ಎಲ್ ಸಿ ಟಿಕೆಟ್ ಕೇಳ್ದಂಗೆ, ಎಂ ಪಿ ಟಿಕೆಟ್ ಕೇಳ್ದಂಗೆ, ಎಂ ಎಲ್ ಎ ಟಿಕೆಟ್ ಕೇಳ್ದ ರೀತಿಯಲ್ಲಿ ಇದಕ್ಕೆ ಒಂದು ವಿಶೇಷವಾದ ಕಾವು ಏರಿಸಕ್ ಶುರು ಮಾಡ್ಬಿಟ್ಟಿದ್ದಾರೆ. ಅನಾವಶ್ಯಕವಾದಂತ ಇಂಥ ಒಂದು ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಚುನಾವಣೆಯ ಒಂದು ಆ ರಂಗನ್ನ ಹೆಚ್ಚುವಂತದ್ದಾಗಿದೆ. ಹಾಗಾಗಿ ಎಲೆಕ್ಷನ್ ಪ್ರೋಸೆಸ್ ನಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ನಾವು ಯಾವುದೇ ರಣಕಹಳೆನೂ ಊದ್ಲಿಲ್ಲ, ಶಂಕು ಚಕ್ರಗಳನ್ನ ಹಿಡ್ಕೊಂಡು ನಿಂತೂ ಇಲ್ಲ ಇಲ್ಲಿ. ಇದು ಬಹಳ ಕ್ಲಾರಿಟಿ ಇರಲಿ ಎಲ್ರಿಗೂ ಕೂಡ. ಇನ್ನ ನೆಕ್ಸ್ಟ್ ವಿಚಾರ ಏನು ಅಂತ ಹೇಳಿದ್ರೆ, ನಾವು ಗದಾ ಪ್ರಹಾರ ಮಾಡೋದು, ನಮ್ಮದೇ ಪ್ರತಿಸ್ಪರ್ಧಿಗಳ ಮೇಲೆ ನಾವು ಗದಾ ಪ್ರಹಾರ ಮಾಡುವಂಥದ್ದು. ನಮ್ಗೆ ಇವತ್ತವರೆಗೂ ನಮ್ಮ ಪ್ರತಿಸ್ಪರ್ಧಿಗಳ ಬಗ್ಗೆ ಆಗ್ಲಿ ಅಥವಾ ಅವರ ಜೊತೆಗಿರ್ತಕ್ಕಂಥ ಯಾರೇ ಇರ್ಲಿ, ಇವತ್ತವರೆಗೂ ಕೂಡ ನಾವು ಅವ್ರ ಬಗ್ಗೆ ಎಲ್ಲೂ ಚಕಾರ ಎತ್ತಿಲ್ಲ, ಎಲ್ಲೂ ಕೂಡ ನಾವು ಮಾತು ಕೂಡ ಆಡ್ತಾ ಇಲ್ಲ. ಹಿಂದೆ ಚುನಾವಣೆಯಲ್ಲೂ ಸಹ ನಾನು ಅಭ್ಯರ್ಥಿಯಾಗಿ ಸನ್ಮಾನ್ಯ ಶ್ರೀ ಅಶೋಕ್ ಹಾರನಹಳ್ಳಿ ಅವರ ವಿರುದ್ಧವಾಗ್ಲಿ ಅಥವಾ ಅವತ್ತಿಗೆ ಚುನಾವಣೆಯಲ್ಲಿ ನಿಂತಂತ ಸನ್ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ ಅವರ ವಿರುದ್ಧವಾಗ್ಲಿ ನನ್ನ ಇಡೀ ರಾಜ್ಯದ ಪ್ರವಾಸದಲ್ಲಿ ಇವರಿಬ್ಬರ ಹೆಸರನ್ನ ತಗೊಂಡು ಒಂದೇ ಒಂದು ಮತ ಯಾಚನೆ ನಾನು ಮಾಡಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಚುನಾವಣೆ ಅದು ನೀವು ಹೇಳ್ಬೇಕು ಆಮೇಲೆ, ಅದನ್ನ ಲಕ್ಷ್ಮೀಕಾಂತ್ ಅವರೇ ಹೇಳ್ತಾರೆ ಆಮೇಲೆ. ಯಾಕೆ ಅಂತ ಹೇಳಿದ್ರೆ, ನಾವು ಚುನಾವಣೆ ನಡೆಸಬೇಕಾಗಿರೋದೇನು ಅಂತ ಹೇಳಿದ್ರೆ ನಮ್ಮ ಸ್ಟ್ರೆಂತಿನ ಮೇಲೆ, ಇನ್ನೊಬ್ಬರ ವೀಕ್ನೆಸ್ ಮೇಲೆ ಅಲ್ಲ. ಆದ್ರೆ ಆಶ್ಚರ್ಯ ಅಂತ ಹೇಳಿದ್ರೆ, ನಿನ್ನೆ ನಿನ್ನೆ ದಿನ ವಾಟ್ಸಪ್ಗಳಲ್ಲಿ ಹರಿದಾಡ್ತಾ ಇದೆ, ಕೆಲವರು ಮೆಸೇಜ್ ಕಳಿಸ್ತಾ ಇದ್ದಾರೆ, ಅದನ್ನ ಸ್ಕ್ರೀನ್ ಶಾಟ್ ಹಾಕಿ ನಮಗ್ ಕಳಿಸ್ತಾ ಇದ್ದಾರೆ. ಕಳಿಸಿರೋದೇನು ಅಂದ್ರೆ, ರಘುನಾಥದ ಹಿಂದೆ ಇರುವಂತ ಎಲ್ಲಾ ಚಟುವಟಿಕೆಗಳು ಏನೇನಿದೆಯೋ ಅದನ್ನೆಲ್ಲ ಹೆಕ್ಕಿ ತೆಗೆದು ಅವ್ರ ಬಗ್ಗೆ ಎಲ್ಲ ಮೀಡಿಯಾಗಳು ಕೊಟ್ಟು ಇವತ್ತಿಂದ ಅವ್ರ ಹೆಸರನ್ನ ಡ್ಯಾಮೇಜ್ ಮಾಡೋದಕ್ಕೆ ಏನ್ ಬೇಕು ಅದೆಲ್ಲ ಮಾಡ್ರಿ ಅಂತ ಹೇಳಿ ವಾಟ್ಸಪ್ ನಲ್ಲಿ ನಡೆಸ್ತಾ ಇದ್ದಾರೆ. ಇದು ಯುದ್ಧ ಅವ್ರು ಡಿಕ್ಲೇರ್ ಮಾಡಿರೋದು, ನಾವಲ್ಲ. ಹಾಗಾಗಿ ಅವ್ರಿಗೆ ಶುಭವಾಗ್ಲಿ. ಅವರ ಆ ರೀತಿಯಾದ ಯುದ್ಧ ಏನೇನೆಲ್ಲ ಶಸ್ತ್ರಾಭ್ಯಾಸಗಳು ಮಾಡ್ತಾರೋ ಅವ್ರಿಗೆ ಅದು ಆ ಕಾರ್ಯಕ್ರಮ ಅವ್ರು ಮುಂದುವರಿಸ್ಲಿ, ಅವ್ರಿಗೆ ಶುಭವಾಗ್ಲಿ ಅಂತ ನಾನು ಕೋರ್ತೀನಿ. ಬಹಳ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಇವತ್ತು ಒಂದೇ ಒಂದು ವಿಚಾರ ಲಾಸ್ಟ್ ಹೇಳ್ತೀನಿ. ಅದಕ್ಕೆ ಮೊದಲು ಬಹಳ ಇಂಪಾರ್ಟೆಂಟ್ ಆಗಿರೋದು ಚುನಾವಣೆ ವಿಚಾರದ ಮಾತ್ರ. ಅರವತ್ತಾರು ಸಾವಿರದ ಏಳ್ನೂರ ಐವತ್ತು ಮತದಾರರಿದ್ದಾರೆ, ಸಂಘ ಸಂಸ್ಥೆಗಳು ಎಲ್ಲವೂ ಸೇರಿ sixty six thousand seven fifty members ಇವತ್ತು ಇಡೀ ರಾಜ್ಯದಲ್ಲಿ ವೋಟ್ ಮಾಡ್ತಾರೆ. ಮಂಡ್ಯ ಜಿಲ್ಲೆನಲ್ಲಿ ಅಂದಾಜು ಸುಮಾರು ನಾನೂರು ನಾನೂರ ಅರವತ್ನಾಲ್ಕು ಮತದಾರರಿದ್ದಾರೆ, ಎಲ್ಲ ತಾಲೂಕುಗಳು ಸೇರಿ, ಮಂಡ್ಯ ನಗರ ಭಾಗನೂ ಸೇರಿ ಬಾಕಿ ತಾಲೂಕುಗಳು ಸೇರಿ ಸುಮಾರು ನಾನೂರ ಅರವತ್ನಾಲ್ಕು ಮತದಾರರಿದ್ದಾರೆ. ನೀವೆಲ್ಲರೂ ಕೂಡ ಮೈಸೂರು ಹೋಗಿ ಮತದಾನ ಮಾಡಬೇಕು. ನಿಮ್ಮ ಮತಗಟ್ಟೆ ಬಂದು ಮೈಸೂರಿನಲ್ಲಿ ಇರ್ತದೆ. ಕಳೆದ ಬಾರಿಯೂ ಅದೇ ಇತ್ತು, ಈ ಬಾರಿಯೂ ಅಲ್ಲೇ ಅದೇ ಇರುತ್ತೆ. ಯಾಕೆ ಅಂದ್ರೆ ಮಂಡ್ಯದಲ್ಲಿ ಒಂದು ಸಾವಿರ ಮತ ಮತದಾರರು ಇದ್ದಿದ್ರೆ ಇವತ್ತು ಇಲ್ಲೇ ಒಂದು ಮತಗಟ್ಟೆ ಆಗ್ತಾ ಇತ್ತು. ಒಂದು ಸಾವಿರ ಮತದಾರರು ಮಂಡ್ಯದಲ್ಲಿ ಇಲ್ಲ ಅಂತ ಹೇಳಿದ್ರೆ, ನೀವು ಇವತ್ತು ನಿಮ್ಮ ಅಧ್ಯಕ್ಷರಾಗಬೇಕು ಅಂತ ಯಾರು ನಿಂತಿದಾರಲ್ಲ ಅವರನ್ನೇ ನೀವು ಕೇಳಬೇಕು, ಯಾಕೆ ಒಂದ್ ಸಾವಿರ ಜನ ಮೆಂಬರ್ಶಿಪ್ ಮಂಡ್ಯಲ್ಲಿ ಆಗ್ಲಿಲ್ಲ, ಯಾಕೆ ಮತಗಟ್ಟೆ ಬರ್ಲಿಲ್ಲ ಅಂತ ನೀವು ಅದನ್ನ ನಿಮ್ಮಲ್ಲೇ ಪ್ರಶ್ನೆ ಮಾಡ್ಕೋಬೇಕು. ಆದ್ರೆ ಬೆಂಗಳೂರಿನಲ್ಲಿ ಮೂವತ್ತ್ ನಾಲ್ಕೂವರೆ ಸಾವಿರ ಜನ ಮತದಾರರಿದ್ದಾರೆ. ಒಂದು ಮಟ್ಟಕ್ಕೆ ನಿರ್ಣಾಯಕ ಮತದಾರರು ಬೆಂಗಳೂರಿನವರು. ಮೂವತ್ನಾಲ್ಕೂವರೆ ಸಾವಿರ, ಅರವತ್ತಾರು ಸಾವಿರದ ಏಳ್ನೂರ ಐವತ್ತರಲ್ಲಿ ಮೂವತ್ನಾಲ್ಕೂವರೆ ಸಾವಿರ ಜನ ಬೆಂಗಳೂರಿನಲ್ಲಿ ಮತ ಚಲಾಯಿಸೋರಿದ್ದಾರೆ. ನಗರ ಭಾಗದಲ್ಲೇ ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಈ ಮೂರು ಭಾಗದಿಂದ ಅರವತ್ತ ಆರು ಸಾವಿರದ ಏಳ್ನೂರ ಮೂವತ್ನಾಲ್ಕು ಸಾವಿರದ ಐನೂರು ಜನ ಇದ್ದಾರೆ. ಹಾಗಾಗಿ ನಾವು ಹೆಚ್ಚು ಬೆಂಗಳೂರಿನಲ್ಲಿ ಒತ್ತು ಕೊಡಬೇಕಾಗಿದೆ. ಆದರೆ ಯಾವುದೇ ಜಿಲ್ಲೆಗಳನ್ನ ನಾವು ಕಡೆಗಣಿಸುವ ಹಾಗಿಲ್ಲ. ಪ್ರತಿಯೊಂದು ಮತವೂ ಇಂಪಾರ್ಟೆಂಟ್ ಆಗಿರೋದ್ರಿಂದ ಎಲ್ಲ ಜಿಲ್ಲೆಗಳನ್ನ ಪ್ರವಾಸ ಮಾಡ್ತಾ ಇದ್ದೀವಿ, ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ನಮ್ಮ ಮನವಿಯನ್ನ ಕೊಡ್ತಾ ಇದ್ದೀವಿ, ನನ್ನ ಪರಿಚಯನೂ ಕೊಡ್ತಾ ಇದ್ದೀನಿ, ನನ್ನ ಮನವಿಯನ್ನು ಮಾಡ್ತಾ ಇದ್ದೀನಿ. ಕಳೆದ ಬಾರಿ ನಮ್ದೊಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ವಿ. ಆ ಪ್ರಣಾಳಿಕೆ ಪ್ರಕಾರ ನಾವಷ್ಟು ಸಾಕಷ್ಟು ಮಹತ್ತರವಾದ ಯೋಜನೆಗಳು ಹಾಕೊಂಡಿದ್ದೀವಿ. ಬ್ರಾಹ್ಮಣ ಸಮಾಜದ ಉ- ಉದ್ಧಾರ ಯಾವ ರೀತಿಯಲ್ಲಿ ಮಾಡಬಹುದು ಅಂತ ಹೇಳಿ. ಹಾಗಾಗಿ ಈ ಬಾರಿ ಲಕ್ಷ್ಮೀಕಾಂತ್ ರವರು ನಮ್ಮ ಜೊತೆ ಸೇರಿದ್ದಾರೆ, ಬಿ ಎನ್ ವಿ ಸುಬ್ರಹ್ಮಣ್ಯ ಅವರ ತಂಡದವರು ನಮ್ಮ ಜೊತೆ ಸೇರಿದ್ದಾರೆ, ಸಿ ವಿ ಎಲ್ ಶಾಸ್ತ್ರಿ ಅವರ ಮಗನಾದ ನಾಗೇಂದ್ರ ಅವರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ದಿನ ದಿನ ನಮಗೆ ಸಪೋರ್ಟ್ ಬೆಳೀತಾ ಇದೆ. ನೋಡಿ, ನಮ್ಮ ಮಧ್ಯದಲ್ಲಿ ಉಮೇಶ್ ಶಾಸ್ತ್ರಿ ಅವರು ಬಂದು ಕೂತಿದ್ದಾರೆ. ಉಮೇಶ್ ಶಾಸ್ತ್ರಿ ಅವರು ಅವರು ಕೂಡ ಯುವ ನೇತಾರರು. ಕಳೆದ ಮೂರು ದಿನದ ಒಳಗೆ ಅಶೋಕ್ ಹಾರನಹಳ್ಳಿ ತಂಡದಲ್ಲೇ ಇದ್ದವರು. ಅವರು ಇವತ್ತು ನಮ್ಮ ತಂಡವನ್ನು ಸೇರಿದ್ದಾರೆ. ಹಾಗಾಗಿ ದಿನ ಬೆಳಗ್ಗೆ ನಮ್ಮ ಜೊತೆಯಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ಜಾಯಿನ್ ಆಗ್ತಾ ಇದ್ದಾರೆ. ಅವರ ಶ್ರೀಮತಿ ಅವರು ಉಪಾಧ್ಯಕ್ಷೆ ಶ್ರೀಮತಿ ರೂಪಾ ಶಾಸ್ತ್ರಿ ಅಂತೇಳಿ, ಅವರು ಸಹ ನಮ್ಮ ತಂಡವನ್ನು ಸೇರಿದ್ದಾರೆ. ಹೀಗೆ ದಿನಾಗ್ಲೂ ನಮಗೆ ಒಬ್ರು ಇಬ್ರು ಎಲ್ಲರೂ ಕೂಡ ಬಂದು ಬಂದು ಜಾಯಿನ್ ಆಗ್ತಾ ಇದ್ದಾರೆ. ನಮ್ಮ ಶಕ್ತಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.